ನನ್ನ ಪ್ರಾಡಕ್ಟು ಬೇಕು ಅಂದವರು ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಆರ್ಡ್ರ್ ಕೊಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಕಲ್ಲಡ್ಕ ಮಂಗ್ಳೂರ್ಗೆ ಹೋಗೋ ರೂಟಲ್ಲಿ ಶ್ರೀ ಲಕ್ಷ್ಮೀ ನಿವಾಸ 1952 KT hotel ಅಂತ. ಇಲ್ಲೇನೋ ಬನ್ಸು ಟೀ ಅಂತೂ ಸೂಪರಾಗಿರುತ್ತಂತೆ. ಅಣ್ಣ ಕರ್ಕೊಂಡು ಬಂದ, ನೋಡೋಣ ಹೇಗಿರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಮಂಗ್ಳೂರ್ಗೆ ಹೋಗ್ಬೇಕಾದ್ರೆ ಅಣ್ಣ ದಾರಿಲಿ ಸಿಗುತ್ತೆ, ಹೋಗೋಣ ಅಂತ ಬಂದಿದ್ದೀನಿ, ನೋಡೋಣ.
ಚೆನ್ನಾಗಿ ಬಗ್ಗೆ ಇನ್ನೊಂದು ಪ್ಲೇಟ್ ತೊಗೊಳ್ಳೋಣ, ಬನ್ಸು ಚೆನ್ನಾಗಿ ತೊಗೊಳ್ಳೋಣ, ಟೀ ತೊಗೊಳ್ಳೋಣ ಸಾಕು. ಫಸ್ಟು ಅರ್ಧ ಅರ್ಧ ಮಾಡ್ಕೊಳ್ಳೋಣ.
ನೋಡಿ, ಮೆಣಸಿನ್ಕಾಯಿ ಬಜ್ಜಿ, ಬನ್ಸು ಅವಾಗಲೇ ಮಾಡಬೇಕಿತ್ತು, ಮರ್ತೋಯ್ತು.
ಬನ್ಸು
ಅರ್ಧ ಅರ್ಧ ಖಾಲಿ ಆದಮೇಲೆ ಮಾಡ್ತಾಯಿದ್ದೀನಿ. ಬನ್ಸ್ ತೊಗೊಂಡ್ವು, ಗೋಳಿ ಬಜೆ ತೊಗೊಂಡ್ವು, ಬಿಸಿ ಬಿಸಿ ಬಾಳೆ ಇದು ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡ್ವು. ತುಂಬ ಚೆನ್ನಾಗಿದೆ. ಟೀ ಹೇಗಿದೆ ಅದಕ್ಕೆ? ಚೆನ್ನಾಗಿದೆಯಾ? ತುಂಬ ಚೆನ್ನಾಗಿದೆಯಾ? ರಾಜಾ, ಟೀ ಹೇಗಿದೆ? ನಾನು ಟೀ ಕುಡಿಯಲ್ಲ. ಚೆನ್ನಾಗಿದೆಯಾ? ಸೂಪರಾ? ಮೊದಲು ಇವ್ರದ್ದು ಈ ಥರ ಇತ್ತಂತೆ, ಈಗ ನೋಡಿ ಇದೆಷ್ಟು ಹಳೇದು, ಈಗ ಹೊಸ್ದಾಗಿ ಮಾಡಿದ್ದಾರೆ. ನಮ್ಮ ಹೆಮ್ಮೆಯ ಹೋಟೆಲ್ ಲಕ್ಷ್ಮೀ ನಿವಾಸ, ಸ್ಥಾಪನೆ 1952. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ನಿಮ್ಮ ಹೆಸರು ಗೊತ್ತಾಗಲಿಲ್ಲ ನನಗೆ.
ನನ್ನ ಹೆಸರು ಶಿವರಾಮ್ ಹೊಳ್ಳ ಅಂತ.
ಶಿವರಾಮ್ ಹೊಳ್ಳ. ಹಾಂ, ಎಷ್ಟು ವರ್ಷದ್ದು?
ಈ ಹೋಟ್ಲು ಲಕ್ಷ್ಮೀ ನಿವಾಸ್ KT hotel ಇದೆ. ನನ್ನ ಅಜ್ಜ, ನನ್ನ ತಾತ ಲಕ್ಷ್ಮೀನಾರಾಯಣ ಹೊಳ್ಳರು 1952ರಲ್ಲಿ
ಶುರು ಮಾಡಿದ್ದು ಇದು.
ಈ ಕಟ್ಟಡ
ಹೌದು. ಹಾಂ, ಈಗ ನೀವು ನಡ್ಸ್ಕೊಂಡು ಹೋಗ್ತಾ ಇದ್ದೀರಿ.
ನನ್ನ ಮೂರನೇ
ಮೂರನೇ ತಲೆಮಾರು ನಡ್ಸ್ಕೊಂಡು ಹೋಗಿ. ಚೆನ್ನಾಗಿತ್ತು ಬನ್ಸು ಮತ್ತು ಇದು ನಾವು ಮೆಣಸಿನ್ಕಾಯಿ ಬಜ್ಜಿ ತೊಗೊಂಡಿದ್ವು, ಎಲ್ಲ ಚೆನ್ನಾಗಿತ್ತು sir. Thank you sir.
Thank you.
ನೋಡಿ, ಕಲ್ಲಡ್ಕಕ್ಕೆ ಬಂದರೆ KT Lakshmi Nivasa hotel. ಯಾರಾದರೂ ಬನ್ನಿ, ಬನ್ಸು ಎಲ್ಲ ತುಂಬ ಚೆನ್ನಾಗಿತ್ತು. ಬಿಲ್ ಕೊಡೋಕ್ಕಿಂತ ಮುಂಚೆ ನಮ್ಮ ರಾಜ ಬಿಲ್ ಕೊಡ್ತಾ ಇದ್ದಾನೆ. ನಾನು ಎದ್ದು ಬಂದ್ಬಿಡ್ತೀನಿ, ಸೀದಾ ಎದ್ದು ಬಂದ್ಬಿಡ್ತೀನಿ. <laughs> ನಮ್ಮ ರಾಜನೇ ಬಿಲ್ ಕೊಡೋದು. Thank you sir, ನಮ್ಮ ವೀಡಿಯೋಗೊಂದು 2 ನಿಮಿಷ ಮಾತಾಡಿದ್ರಿ. Thank you sir. ಈ ಲಕ್ಷ್ಮೀ ನಿವಾಸದ ಹೋಟೆಲ್ದು ವಿಡಿಯೋ 2 ನಿಮಿಷ ಮಾಡಿದ್ರೂ ತುಂಬ ಚೆನ್ನಾಗಿದೆ. ಯಾರಾದರೂ ಬಂದರೆ ಒಂದ್ಸರಿ ಟೇಸ್ಟ್ ನೋಡಿ, ನಿಮಗೆ ಗೊತ್ತಾಗುತ್ತೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.